Hi everyone, welcome back J R Creations. ಇವತ್ತು ಕಲೆಕ್ಷನ್ಸ್ ಮತ್ತೆ ರೀಸ್ಟಾಕ್ ಆಗಿದೆ ನಿಮಗೆ. ನವರಾತ್ರಿ ಡೇ ತ್ರೀ ಸ್ಪೆಷಲ್ ವಿಡಿಯೋ ಅಂತ ಹೇಳ್ಬೋದು. ಲಾಸ್ಟ್ ವಿಡಿಯೋ ಮಾಡಿದ್ನಲ್ಲ ಕಂಚಿ ಪಟ್ಟು ಸ್ಯಾರೀಸ್, ಅದಕ್ಕೆ ಹ್ಯೂಜ್ ರೆಸ್ಪಾನ್ಸ್ ಬಂದಿದೆ. ಎಲ್ಲ ಸ್ಯಾರೀಸು ಸೋಲ್ಡ್ ಔಟ್ ಆಗಿದೆ. ಸೊ ಅದರಿಂದ ಇವತ್ತು ಮತ್ತೆ ರೀಸ್ಟಾಕ್ ಮಾಡಿಸಿ ಅಂತ ತುಂಬಾ ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಸೊ ಅದಕ್ಕೆ ಇವತ್ತು ರೀಸ್ಟಾಕ್ ಆಗಿದೆ. ಡಿಸೈನ್ ಮಾತ್ರ ಚೇಂಜಸ್ ಇರುತ್ತೆ, ಪ್ರೈಸಸ್ ಎಲ್ಲ ಸೇಮ್ ನಿಮ್ಗೆ ತ್ರಿಬಲ್ ನೈನ್ಗೆ ಇರುತ್ತೆ. ಮತ್ತೆ ತ್ರಿಬಲ್ ನೈನ್ಗೆ ಕೊಡ್ತಿದೀವಿ ಅಂತ ಯಾರು ಡೌಟ್ ಪಡಬೇಡಿ. ತುಂಬಾ ಕ್ವಾಲಿಟಿ ಚೆನ್ನಾಗಿದೆ. ಎಲ್ಲ ಸ್ಯಾರೀಸ್ ರೀಚ್ ಆದ್ಮೇಲೆ ನೀವೇನೆ ಹೇಳಿ ಎಷ್ಟು ಚೆನ್ನಾಗಿದೆ ಅಂತ. ಫ್ಯಾಬ್ರಿಕ್ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನೀವು ಟ್ರಸ್ಟ್ ಮಾಡ್ಬೋದು. ಯಾಕಂದ್ರೆ ಫೆಸ್ಟಿವಲ್ಗೋಸ್ಕರ ನಿಮ್ಗೆಲ್ಲರಿಗೂ ಆಫರ್ ಕೊಡಬೇಕು ಅಂತ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಬಂದಿರೋ ಪ್ರೈಸ್ಗೆ ಕೊಡ್ತಿದೀವಿ. ಏನು ನಾವು ಮಾರ್ಜಿನ್ ಇಟ್ಕೊಂತಿಲ್ಲ. ಫೆಸ್ಟಿವಲ್ಗೆ ಎಲ್ಲರೂ ನಮ್ಮ ಹೆಣ್ಮಕ್ಳೆಲ್ಲ ನಮ್ಮ ಜೆ ಆರ್ ಕ್ರಿಯೇಷನ್ ಸ್ಯಾರಿನೇ ಉಟ್ಕೋಬೇಕು ಅಂತ ನಿಮ್ಗೆ ಆಫರಲ್ಲಿ ಓನ್ಲಿ ತ್ರಿಬಲ್ ನೈನ್ಗೆ ಕೊಡ್ತಿದೀವಿ. ಇದರಲ್ಲಿ ಕ್ವಾಲಿಟಿ ಅಂತೂ ನಿಮಗೆ ತುಂಬಾ ತುಂಬಾ ಚೆನ್ನಾಗಿದೆ. ನಾನು ವೇರ್ ಮಾಡಿರೋದು ನೋಡಿದ್ರೇನೆ ನಿಮಗೆ ಗೊತ್ತಾಗ್ತಿರ್ಬೋದು ಪ್ಲೀಟ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ಸೆಮಿ ಕಂಚಿ ಪಟ್ಟು ಸ್ಯಾರೀಸು ನೋಡಿ, ಡಿಸೈನ್ಸ್ ಆಸಮ್ ಆಗಿದೆ. ಇದೆಲ್ಲ ಲೀಫ್ ಪ್ಯಾಟರ್ನ್ ಬರುತ್ತೆ ನೋಡಿ. ಗ್ರೇ ಕಲರ್ಗೆ ಬ್ಲೂ ಕಲರ್ ಬಾರ್ಡರ್ ಬಂದಿದೆ. ಕಾಂಟ್ರಾಸ್ಟ್ ಕಲರ್ಸ್ ಎಲ್ಲಾನು ನಿಮಗೆ ನೋಡಿ. ಪಲ್ಲುನು ಈ ತರ ಇರುತ್ತೆ ನಿಮಗೆ ಕಾಂಟ್ರಾಸ್ಟ್ ಕಲರ್ ಅಲ್ಲಿ ವಿತ್ ಕುಚ್ಚು ಸೇಮ್ ನಿನ್ನೆ ತರಾನೇ ಇವತ್ತು ಇರುತ್ತೆ. ಲೋಟಸ್ ಡಿಸೈನ್ ಇರುತ್ತೆ ನಿಮಗೆ ಪಲ್ಲು ಅಲ್ಲಿ. ತುಂಬಾ ಚೆನ್ನಾಗಿದೆ ಅಂತಾನೆ ಕಲೆಕ್ಷನ್ಸ್ ಹೇಳ್ಬೋದು. ಇಷ್ಟು ಚೆನ್ನಾಗಿರೋ ಕಲೆಕ್ಷನ್ ವೇರ್ ಮಾಡಿರೋದು ನೋಡಿದ್ರೆ ನೀವು ಹೇಳ್ಬೋದು ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂತ. ಕಮೆಂಟ್ಸು ಮಾಡ್ತಿರ್ತಾರಲ್ವ, ನೀವು ಅಲ್ಲೂ ಚೆಕ್ ಮಾಡಿ ನಮ್ಮ ಚಾನಲಲ್ಲಿ ಕಲೆಕ್ಷನ್ಸ್ ಹೇಗಿರುತ್ತೆ, ಫ್ಯಾಬ್ರಿಕ್ ಹೇಗಿರುತ್ತೆ ಅಂತ ಆರಾಮಾಗಿ ನೀವು ಹಂಡ್ರೆಡ್ ಪರ್ಸೆಂಟ್ ಟ್ರಸ್ಟ್ ಮಾಡ್ಬೋದು. ಈ ಫೆಸ್ಟಿವಲ್ ಕಲೆಕ್ಷನ್ಸ್ ಎಲ್ಲ ಯಾರು ಮಿಸ್ ಮಾಡ್ಕೋಬೇಡಿ. ಹೇಗೆ ಬುಕ್ ಮಾಡಬೇಕು ಅಂದರೆ ಬ್ಯಾಕ್ ಸೈಡ್ ವಾಟ್ಸಪ್ ನಂಬರ್ ಇರುತ್ತೆ nine double six three four five two eight one nine ಅಥವಾ ವಿಡಿಯೋ ಅಲ್ಲೂ ಸ್ಕ್ರೋಲ್ ಆಗ್ತಿರುತ್ತೆ, ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. All over India courier facility available ಇದೆ. No cash on delivery, only online payments ಮಾತ್ರ ಇರುತ್ತೆ. ನಿಮಗೆ ಸ್ಯಾರಿ ಎಲ್ಲ ಕಂಪ್ಲೀಟ್ ತೋರಿಸಿದೀನಲ್ವಾ ಇವತ್ತು ನವರಾತ್ರಿ ಡೇ ತ್ರೀ ಸ್ಪೆಷಲ್ ಅಲ್ಲಿ. ನೆಕ್ಸ್ಟ್ ಕಲರ್ ನೋಡಿ, ಪರ್ಪಲ್ಗೆ ಆರೆಂಜ್ ಕಲರ್ ಕಾಂಬಿನೇಷನ್. ನಿಮ್ಗೆ ಲಾಸ್ಟ್ ಸ್ಯಾರಿಯಲ್ಲಿ ನಾನು ಓಪನ್ ಮಾಡಿ ತೋರಿಸ್ತೀನಿ ಬ್ಲೌಸ್ ಕಂಪ್ಲೀಟ್. ಇದು purple and orange colour combination. Next colour ನೋಡಿ, ರಾಣಿ ಪಿಂಕ್ಗೆ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನ್. ನಿಮ್ಗೆ ಕುಚ್ಚು ಇದಕ್ಕೆ ರಾಣಿ ಪಿಂಕ್ ಕಲರ್ ಅಲ್ಲೇ ಬಂದಿರುತ್ತೆ. ಬ್ಲೌಸ್ ಅಂಡ್ ನಿಮ್ಗೆ ಪಲ್ಲು ಸೇಮ್ ರಾಣಿ ಪಿಂಕ್ ಕಲರ್ ಅಲ್ಲೇ ಬಂದಿರುತ್ತೆ. ಎಲ್ಲ ಕಲರ್ಸು ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ ಎಲ್ಲ ಕಲರ್ಸ್, ಒಂದಕ್ಕಿಂತ ಒಂದು. ಎಲ್ಲ ಸ್ಯಾರೀಸು ವೇರ್ ಮಾಡೋದು ಸೇಮ್ ನಾನು ಹೆಂಗ್ ವೇರ್ ಮಾಡಿದ್ನೋ ಅದೇ ತರ ಬರುತ್ತೆ ನಿಮ್ಗೆ. ಆರಾಮಾಗಿ ವೇರ್ ಮಾಡ್ಬೋದು. ವಾಷಬಲ್ ಆಗಿರುತ್ತೆ ಇದೆಲ್ಲ. ಸೆಮಿ ಕಂಚಿಪಟ್ಟು ಸ್ಯಾರೀಸ್ ಆದ್ರೂನು ಇದೆಲ್ಲ ವಾಷಬಲ್ ಆಗಿರುತ್ತೆ. ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂತ ನಾನು ಅದಕ್ಕೆ ಹೇಳ್ತಿರೋದು. Next colour peacock blue and Rani pink colour combination. ನಿಮ್ಗೆ ಪಲ್ಲು ಅಂಡ್ ಬ್ಲೌಸ್ ನಿಮ್ಗೆ ಪಿಕಾಕ್ ಬ್ಲೂ ಕಲರ್ ಅಲ್ಲಿ ಬಂದಿರುತ್ತೆ ನೋಡಿ. ಎಲ್ಲ ಸ್ಯಾರೀಸು ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ಅಂತ ನೀವು ಯಾವ ಕಲರ್ ತಗೊಂಡ್ರು ಇವತ್ತು ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು ನೋಡಿ. ಪಿಕಾಕ್ ಬ್ಲೂಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್.
Next colour orange and bottle green colour combination. ಇದು ಅಷ್ಟೇ ನಿಮಗೆ ಒಂಥರ ಇದು ರೆಡಿಶ್ ಆರೆಂಜ್, ತುಂಬಾ ಚೆನ್ನಾಗಿದೆ. ಇದು ಆರೆಂಜ್ ಕಲರ್ ಅಲ್ಲಿ ನಿಮ್ಗೆ ಪಲ್ಲು ಅಂಡ್ ಬ್ಲೌಸ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಎಲ್ಲಾ ಕಲರ್ಸು ಅಷ್ಟೇ ಒಂದಕ್ಕಿಂತ ಒಂದು ಚೆನ್ನಾಗಿದೆ. Orange and bottle green colour combination. Next colour ನೋಡಿ, grey and maroon colour combination. All over ಸ್ಯಾರಿನೂ ಇದೇ ತರ ಇರುತ್ತೆ ನೋಡಿ ನಿಮ್ಗೆ. ನೋಡಿ, ಈ ಸ್ಯಾರಿಗೆ ಬ್ಲೌಸ್ ಈ ತರ ಸಿಲ್ಕ್ ತರ ಬಂದಿದೆ. ಬುಟಾಸ್ ಬಂದು ಆಲ್ ಓವರ್ ನಿಮ್ಗೆ ಸ್ಲೀವ್ಸ್ಗೆ ಬಾರ್ಡರ್ ಬರುತ್ತೆ. ತುಂಬಾ ಡಿಫ್ರೆಂಟ್ ಆಗಿದೆ. ನಿನ್ನೆ ಸ್ಯಾರಿಗೆ ಬ್ರೊಕೇಡ್ ಬಂದಿತ್ತು, ಬಟ್ ಇವತ್ತು ಸ್ಯಾರಿಗೆ ಬುಟಾಸ್ ಬಂದು ಸ್ಲೀವ್ಸ್ ಮಾತ್ರ ಬಾರ್ಡರ್ ಬರುತ್ತೆ ನಿಮ್ಗೆ. ಆಲ್ ಓವರ್ ಸ್ಯಾರಿನೂ ನಿಮ್ಗೆ ಇದೇ ತರ ಲೀಫ್ ಪ್ಯಾಟರ್ನ್ ಅಲ್ಲೇ ಇರುತ್ತೆ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ಫ್ಯಾಬ್ರಿಕ್ ಆಗಲಿ, ನಿಮಗೆ ಜರಿ ಆಗಲಿ, ವೀವಿಂಗ್ ಆಗಲಿ, ನಿಮಗೆ ಬಾರ್ಡರ್ ರಿವರ್ಸ್ ನೋಡಿದ್ರು ತುಂಬಾ ಚೆನ್ನಾಗಿದೆ. ಎಲ್ಲೂ ಸಿಕ್ಕಾಕೊಳ್ಳೋದು ಆ ಥರ ಏನೂ ಇಲ್ಲ. ಪಲ್ಲು ನೋಡ್ಬೋದು, ನಿಮಗೆ ಗೋಲ್ಡನ್ ಅಂಡ್ ಸಿಲ್ವರ್ ಕಲರ್ ಜರಿಯಲ್ಲಿ ಬಂದಿದೆ. ಜರಿ ಎಲ್ಲಾನು ವಿತ್ ಎಲ್ಲಾ ಸ್ಯಾರೀಸ್ಗೂ ಇದೇ ತರ ಕುಚ್ಚು ಬಂದಿರುತ್ತೆ. ಈ ನೋಡಿದಿರಲ್ಲ ಇವತ್ತು ಕಲೆಕ್ಷನ್ಸ್ ಎಲ್ಲ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಇದೆಲ್ಲ ಸೆಮಿ ಕಂಚಿಪಟ್ಟು ಸ್ಯಾರೀಸ್ ಆಗಿರುತ್ತೆ. ನವರಾತ್ರಿ ಡೇ ತ್ರೀ ಸ್ಪೆಷಲ್ ವಿಡಿಯೋ ಅಲ್ಲಿ ನಿಮ್ಗೆ ಪ್ರೈಸ್ ಓನ್ಲಿ ತ್ರಿಬಲ್ ನೈನ್ ಆಗುತ್ತೆ, ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ನಿಮ್ಗೆ ಇದರಲ್ಲಿ ಯಾವ್ದು ಇಷ್ಟ ಆದ್ರೆ ಅದನ್ನ ಸ್ಕ್ರೀನ್ ಶಾಟ್ ತಗೊಂಡು ಬ್ಯಾಕ್ ಸೈಡ್ ವಾಟ್ಸಪ್ ನಂಬರ್ ಇರುತ್ತೆ ಅಥವಾ ವಿಡಿಯೋ ಅಲ್ಲೂ ಸ್ಕ್ರೋಲ್ ಆಗ್ತಿರುತ್ತೆ, ನೀವು ಅದರಲ್ಲಿ ಬುಕ್ ಮಾಡ್ಕೋಬಹುದು. All over India courier facility available ಇರುತ್ತೆ. No cash on delivery, only Google Pay, PhonePe ಮಾತ್ರ ಇರುತ್ತೆ. ಅದು ನೋಡಿದಿರಲ್ಲ ಇವತ್ತು ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತಿದೀನಿ. ಇನ್ನಷ್ಟು nine days, nine offers, nine collections ನೀವು ನೋಡಬೇಕು ಅಂದ್ರೆ ನಮ್ಮ ಚಾನಲ್ನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ, ಮತ್ತೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ. Thank you.